ಓಂ ಗಂ ಗಣಪತಗೆ ನಮಃ. ಓಂ ಗುಂ ಗುರುಭ್ಯೋ ನಮಃ. ಗುರವೇ ರಾಘವೇಂದ್ರಾಯ ಭಾರತೀಯತಗೆ ನಮಃ. ಗುರುಭ್ಯೋ ನಮಃ. ಓಂ ತಾಮಗ್ನಿವರ್ಣಾಂ ತಪಸಾ ಜ್ವಲಂತೀಂ ವೈರೋಚನೀಂ ಕರ್ಮ ಫಲೇಶು ಜುಷ್ಟಾಂ ದುರ್ಗಾಂ ದೇವೀಗುಂ ಶರಣಮಹಂ ಪ್ರಪದ್ಯೆ ಸುತರಸಿ ತರಸೇ ನಮಃ. ಓಂ ಶ್ರೀ ದುರ್ಗಾ ಪರಮೇಶ್ವರಿ ದೇವ್ಯೈ ನಮಃ. ಅವಿಘ್ನಮಸ್ತು. ಕುಂಭರಾಶಿಯ ವೀಕ್ಷಕರೆಲ್ಲರಿಗೂ ಸಹ ವಿಠ್ಠಲ್ ಭಟ್ ಮಾಡುವಂತಹ ನಮಸ್ಕಾರ ಹಾಗೂ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಇವತ್ತಿನ ದಿವಸ ನಾನು ಪುರಾಣ ಪ್ರಸಿದ್ಧವಾದಂತಹ ಶ್ರೀ ಕ್ಷೇತ್ರ ಕುಕ್ಕೆ ಶ್ರೀ ಸುಬ್ರಹ್ಮಣ್ಯೇಶ್ವರ ಸ್ವಾಮಿಯ ಸನ್ನಿಧಾನದ ಹತ್ತಿರದಲ್ಲೇ ಇರತಕ್ಕಂತಹ ಮಹಾಕಾಳಿ ಮಹಾಲಕ್ಷ್ಮಿ ಮಹಾಸರಸ್ವತಿ ಸ್ವರೂಪಿಣಿ ತ್ರಿಗುಣಾಂಬಿಕಾ ಶ್ರೀ ದುರ್ಗಾ ಪರಮೇಶ್ವರಿಯ ಸನ್ನಿಧಾನ ಮರಕತ ಅನ್ನುವಂತಹ ಒಂದು ಸನ್ನಿಧಾನ, ಮರಕತ ಶ್ರೀ ದುರ್ಗಾ ಪರಮೇಶ್ವರಿ ದೇವಿಯ ಒಂದು ಸನ್ನಿಧಾನದಲ್ಲಿ ನದಿ ತೀರದಲ್ಲಿ ಕುಳಿತುಕೊಂಡು ನಿಮಗೊಂದು ವಿಶೇಷವಾದಂತಹ ವಿಚಾರವನ್ನು ತೆಗೆದುಕೊಂಡು ಬಂದಿದ್ದೇನೆ. ಅದೇ ಮಹಾಸೂರ್ಯಗ್ರಹಣ. 2024ನೇ ಇಸವಿಯ ಎರಡನೇ ಗ್ರಹಣ ಹಾಗೂ ಮೊದಲನೇ ಸೂರ್ಯಗ್ರಹಣ. ಈ ಒಂದು ಸೂರ್ಯಗ್ರಹಣ ನಿಮಗೆ ಏಪ್ರಿಲ್ 8ನೇ ತಾರೀಕು ಸೋಮವಾರ ಅಮಾವಾಸ್ಯೆ ದಿವಸ ಸಂಭವಿಸ್ತಾ ಇದೆ. ಯಾವ ಯಾವ ದೇಶದಲ್ಲಿ ಕಾಣಿಸ್ತಾ ಇದೆ ಅನ್ನತಕ್ಕಂಥದ್ದೆಲ್ಲ ವಿಡಿಯೋಗಳನ್ನ ಅದರ ಬಗ್ಗೆ ಎಲ್ಲ ವಿಚಾರಗಳು ತಿಳಿಸಿ ವಿಡಿಯೋ ಮಾಡಿದ್ದೇನೆ. ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕ್ತೇನೆ, ದಯವಿಟ್ಟು ಅದನ್ನ ನೋಡ್ಕೊಳ್ಳಿ, ಸಂಪೂರ್ಣ ಮಾಹಿತಿ ಕೊಟ್ಟಿದ್ದೇನೆ. ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಕುಂಭರಾಶಿಯವರಿಗೆ ವಿಶೇಷವಾಗಿ ತಿಳಿಸೋದೇನಪ್ಪಾ ಅಂದ್ರೆ, ಈ ಗ್ರಹಣ ಭಾರತದಲ್ಲಿ ಆಚರಣೆ ಇಲ್ಲ. ಯಾಕೆ ಅಂದ್ರೆ ರಾತ್ರಿ 8ನೇ ತಾರೀಕು ರಾತ್ರಿ 9:30 9:20 ಶುರುವಾಗಿ 9ನೇ ತಾರೀಕು ಬೆಳಗ್ಗೆ 2:22 ತನಕ ಇರುತ್ತೆ. ಸುದೀರ್ಘವಾಗಿರುತ್ತೆ, ಒಂದು 5 ಗಂಟೆಗಳಿಗೂ ಪ್ಲಸ್ ಇರುತ್ತೆ. ಆಯ್ತಲ್ಲ, ಒಂದು 50 ವರ್ಷನೇ ಆಗೋಯ್ತೇನೋ ಆ ಥರ ಸೂರ್ಯಗ್ರಹಣ ಬಂದು, ಆಯ್ತಲ್ವಾ. ಬಹಳ ಪವರ್ಫುಲ್ ಅದು ಸೂರ್ಯಗ್ರಹಣ. ಆದ್ರೆ ರಾತ್ರಿ ನಡೆಯುವ ಸೂರ್ಯಗ್ರಹಣಗಳು ಹಾಗೂ ಹಗಲಲ್ಲಿ ನಡೆಯುವ ಚಂದ್ರಗ್ರಹಣಗಳು ಆಚರಣೆ ಇರೋದಿಲ್ಲ, ಯಾಕೆಂದ್ರೆ ಅದು ಕಾಣೋದಿಲ್ಲ. ಆದ್ರಿಂದ ಪ್ರಭಾವ ಅದಿದ್ದೇ ಇರುತ್ತೆ. ಮೀನರಾಶಿಯಲ್ಲಿ ಗ್ರಹಣ ನಡೀತಾ ಇದೆ ಅಂದ್ರೆ ಕುಂಭರಾಶಿಯವರಿಗೆ ಎರಡನೇ ರಾಶಿಯಲ್ಲಿ ಗ್ರಹಣ ಆದ್ರಿಂದ ನಿಮಗೆ ಅಂದ್ರೆ ಕುಂಭರಾಶಿಯವರಿಗೆ ಇದು ವಿಚಿತ್ರ ಫಲಗಳನ್ನ ಕೊಡಲಿದೆ. ಯಾವ ಯಾವ ವಿಚಿತ್ರ ಫಲಗಳನ್ನು, ವಿಚಿತ್ರ ಅಂದ್ರೆ ಏನು, ಶುಭವೂ ಇರುತ್ತೆ ಅಶುಭವೂ ಇರುತ್ತೆ. ಶುಭ ಅನ್ಕೊಂಡು ಹಿಂದೆ ಹೋದ್ರೆ ಅಶುಭ ಆಗ್ಬಿಡ್ಬಹುದು, ಅಶುಭ ಅಂತ ಹೋಗಿರ್ತಕ್ಕಂಥದ್ನ ಶುಭ ಆಗ್ಬಿಡ್ಬಹುದು. ಸೊ ವ್ಯತ್ಯಾಸ ಆಗ್ಬೋದು. ಈ ವಿಡಿಯೋದಲ್ಲಿ ನಾನು ನಿಮಗೆ ಏನ್ ಹೇಳ್ತೇನೆ ಅಂದ್ರೆ, ಈ ಒಂದು ಮಹಾಸೂರ್ಯ ಗ್ರಹಣ ಯಾವ ಯಾವ ವಿಚಾರಗಳ ಮೇಲೆ ಪ್ರಭಾವವನ್ನ ಬೀರಲಿದೆ, ಕುಂಭರಾಶಿಯವರ ಜೀವನದ ಯಾವ ಯಾವ ವಿಚಾರಗಳ ಮೇಲೆ ಇದು ಈ ಸೂರ್ಯಗ್ರಹಣ ಪ್ರಭಾವ ಬೀರಲಿದೆ ಅನ್ನುವಂಥದ್ದನ್ನು ತಿಳಿಸ್ತೇನೆ. ವಿಚಿತ್ರ ಫಲ ಈ ಒಂದು ವಿಚಾರಗಳಲ್ಲೇ ಆಗಲಿದೆ ಅನ್ನೋದು ತಿಳ್ಕೊಳ್ಳಿ, ಆಯ್ತಲ್ವಾ? ನೋಡಿ, ಸಪ್ತಮಾಧಿಪತಿ ಗ್ರಸ್ತನಾಗ್ತಾ ಇದ್ದಾನೆ. ಆದ್ದರಿಂದ ದಯವಿಟ್ಟು ಹೇಳ್ತೇನೆ, ಅವಿವಾಹಿತ ಕುಂಭರಾಶಿಯವರಿಗೆ ವಿವಾಹದ ವಿಚಾರದಲ್ಲಿ ಈ ಮಹಾಸೂರ್ಯಗ್ರಹಣ ವಿಶೇಷ ಪ್ರಭಾವವನ್ನ ಬೀರಲಿದೆ. ಅದು ಶುಭವೂ ಆಗ್ಬೋದು, ನೀವು ಆಗೋದೇ ಇಲ್ಲ ಅಂತ ಅನ್ಕೊಂಡಿದ್ದಂಥ ಮದುವೆ ಫಿಕ್ಸ್ ಆಗ್ಬಿಡ್ಬಹುದು, ಅಥವಾ ಅಶುಭವೂ ಆಗ್ಬೋದು. ಇಲ್ಲ 100% ಫಿಕ್ಸು, ಇದೇನ್ ತೊಂದರೆ ಇಲ್ಲ ಅಂತ ಅನ್ಕೊಂಡಿದ್ದು ಕ್ಯಾನ್ಸಲ್ ಆಗ್ಬಿಡ್ಬಹುದು, ಹೇಳಕ್ಕಾಗಲ್ಲ. ಆದ್ದರಿಂದ ಬಹಳ ಗಮನಿಸಬೇಕಾದಂಥ ವಿಚಾರ, ಕುಂಭರಾಶಿಯವರ ಅವಿವಾಹಿತರ ವಿವಾಹದ ವಿಚಾರದ ಮೇಲೆ ಈ ಒಂದು ಏಪ್ರಿಲ್ 8ನೇ ತಾರೀಕಿನ ಮಹಾಸೂರ್ಯಗ್ರಹಣ ನಿಗೂಢವಾದ ವಿಶೇಷವಾದ ಪ್ರಭಾವವನ್ನ ಬೀರಲಿದೆ. ಹಾಗಾದ್ರೆ ಏನ್ ಮಾಡ್ಬೇಕು ಅದಕ್ಕೆ ಪರಿಹಾರ ಅಂತಂದ್ರೆ, ಈ ವಿಡಿಯೋ ಎಂಡಲ್ಲಿ ನಾನು ಸಿಂಪಲ್ ಪರಿಹಾರಗಳು ಹಾಗೂ ವಿಶೇಷ ಪರಿಹಾರಗಳನ್ನು ತಿಳಿಸಿದ್ದೇನೆ. ಅದನ್ನ ವಿಡಿಯೋ ಎಂಡ್ ತನಕ ನೋಡಿ. ಈ ವಿಡಿಯೋವನ್ನ ನಿಮಗೆ ತಕ್ಷಣ ಕೇಳಬೇಕಂದ್ರೆ ಮಹಾಸೂರ್ಯಗ್ರಹಣದ ದಿವಸವೇ ನಾವು ಸ್ವಯಂವರ ಪಾರ್ವತಿ ಹೋಮವನ್ನು ಮಾಡಿ ವಿಶೇಷವಾದಂಥ ಈ ಒಂದು ತೇಜೋಮಣಿ ಎನ್ನುವಂಥ ಮಣಿಯನ್ನ, ಪ್ರಸಾದವನ್ನ ಪ್ರತಿಯೊಬ್ಬ ಕುಂಭರಾಶಿಯವರಿಗೆ ಕೊಡ್ತಾ ಇದ್ದೇವೆ. ಅವಿವಾಹಿತರಿಗೆ ವಿವಾಹದ ವಿಚಾರದಲ್ಲಿ, ಅಥವಾ ಇನ್ನೂ ಹೇಳಬೇಕು ಅಂತಂದ್ರೆ ಸಪ್ತಮಾಧಿಪತಿಯೇ ಗ್ರಸ್ತನಾಗ್ತಿದ್ದಾನೆ, ಆದ್ರಿಂದ ಮದುವೆ ಆಗಿರತಕ್ಕಂಥ ಗೃಹಸ್ಥರು ವಿವಾಹಿತರಿಗೂ ಸಹ ದಾಂಪತ್ಯದ ವಿಚಾರದಲ್ಲಿ ಸಮಸ್ಯೆ, ಜಗಳ, ಮನಸ್ತಾಪಗಳಾಗ್ಬೋದು. ಗಂಡ ಹೆಂಡತಿ ಮಧ್ಯದಲ್ಲಿ ಜಗಳ ಮನಸ್ತಾಪಗಳು, ಸ್ನೇಹಿತರ ಮಧ್ಯದಲ್ಲಿ ಜಗಳ ಮನಸ್ತಾಪಗಳು, ಅಥವಾ ಪಾರ್ಟ್ನರ್ಶಿಪ್ ವ್ಯವಹಾರ ಬಿಸ್ನೆಸ್ ಮಾಡ್ತಾ ಇರ್ತಕ್ಕಂಥವ್ರ ಮೇಲೆ ವಿಶೇಷವಾದಂತಹ ವಿಚಿತ್ರ ಪ್ರಭಾವ ಈ ಒಂದು ಮಹಾಸೂರ್ಯಗ್ರಹಣ ನೀಡಲಿದೆ. ಅದು ದುಡ್ಡಿನ ವಿಚಾರವಾಗಿ ಪಾರ್ಟ್ನರ್ಶಿಪ್, ಫ್ರೆಂಡ್ಸ್ ಮಧ್ಯೆ ನಡೆಯುವಂಥದ್ದು ದುಡ್ಡಿನ ವಿಚಾರವಾಗಿ ಜಗಳ ಮನಸ್ತಾಪಗಳಾದ್ರೆ, ದಂಪತಿಗಳ ನಡುವೆ ನಡೆಯಬಹುದಾದಂತಹ ಜಗಳ ಮನಸ್ತಾಪಗಳು ದುಡ್ಡು ಆಗಬಹುದು, ಅಥವಾ ಕುಟುಂಬದ ಸ್ಥಾನದಲ್ಲಿ ಗ್ರಹಣ ಆಗ್ತಿರೋದು ಕುಟುಂಬದವರ ವಿಚಾರವಾಗಿ ಗಂಡ ಹೆಂಡತಿ ಇಬ್ಬರು ಕಿತ್ತಾಡೋದು, ಇದು ಸಹ ಆಗಬಹುದು. ವಿಚಿತ್ರ ಪ್ರಭಾವ ಬೀರಬಹುದು. ಆದ್ರಿಂದ ನಮ್ಮ ಸ್ವಯಂವರ ಪಾರ್ವತಿ ಹೋಮವನ್ನ ಸೂರ್ಯಗ್ರಹಣ ದಿವಸ ಮಾಡಿ ಈ ವಿಶೇಷವಾದ ತೇಜೋಮಣಿಯನ್ನ ಕೊಡ್ತಾ ಇದ್ದೇವೆ. ಗಂಡ ಹೆಂಡತಿ ಮದುವೆ ಆಗಿದ್ರೆ ಇಬ್ಬರು ಒಂದೊಂದನ್ನ ಹಾಕೊಳ್ಳಿ, ಮದುವೆ ಆಗಿಲ್ಲ ಅಂದ್ರೆ ಮದುವೆ ಶೀಘ್ರವಾಗಿ ಆಗಲಿ ಅಂತ ನೀವೇ ಅದನ್ನ ಧಾರಣೆ ಮಾಡ್ಕೊಳ್ಳಿ. ಕನಿಷ್ಠ ಪಕ್ಷ ಒಂದು 28 ದಿವಸವೋ ಒಂದು ತಿಂಗಳೋ 1.5 ತಿಂಗಳೋ ನಿಮ್ ಕುತ್ತಿಗೆಯಲ್ಲಿ ಇರ್ಲಿ ಇದು, ಆಮೇಲೆ ಬೇಕಾದ್ರೆ ತೆಗೆದಿಡಿ, ತೊಂದರೆ ಇಲ್ಲ. ಕನಿಷ್ಠ ಅಷ್ಟು ದಿನಗಳಾದ್ರೂ ನಿಮ್ಮ ಕುತ್ತಿಗೆಯಲ್ಲಿದ್ದಾಗ ನಾನು ಅನ್ಕೊಂಡು ಅಥವಾ ನೀವು ಅನ್ಕೊಂಡಿದ್ದು ಕಾರ್ಯಸಿದ್ಧಿ ಆಗಲಿ ಅಂತ, ಒಳ್ಳೇದಾಗಲಿ. ಇನ್ನು ನೆಕ್ಸ್ಟ್ ಈ ಒಂದು ಗ್ರಹಣ ಕುಂಭರಾಶಿಯವರ ಇನ್ನಿತರೆ ವಿಚಾರಗಳು ಯಾವ್ದ್ರ ಮೇಲೆ ಪ್ರಭಾವ ಬೀರಲಿದೆ? ದುಡ್ಡಿನ ವಿಚಾರದ ಮೇಲೆ ಪ್ರಭಾವ ಬೀರಲಿದೆ, ಗೊತ್ತಾಯ್ತಲ್ವಾ? ಯಾಕೆ ಅಂದ್ರೆ ಧನಸ್ಥಾನದಲ್ಲಿಯೇ ಗ್ರಹಣ ಆಗ್ತಾ ಇರೋದ್ರಿಂದಾಗಿ ಒಂದೇ ದುಡ್ಡಿನ ವಿಚಾರ ಸಾಲ್ವ್ ಆಗ್ಬಿಟ್ಟು, ಅಂದ್ರೆ ಪರಿಹಾರನೇ ಆಗಲ್ಲ ಅನ್ಕೊಂಡಂತಹ ದುಡ್ಡಿನ ಸಮಸ್ಯೆ ಪರಿಹಾರ ಆಗ್ಬಿಡ್ಬಹುದು.
ಅಥವಾ 100% ಪರಿಹಾರ ಆಗ್ಬಿಡುತ್ತೆ. ಪ್ರತಿ ಸಲನೂ ನಂಗೆ ಸಮಸ್ಯೆ ಬಂದಾಗ್ಲೂ ದೇವ್ರು ಕಾಪಾಡಿದೇನೆ ಅನ್ನೋ ಟೈಮಲ್ಲಿ, ಈ ಟೈಮಲ್ಲಿ ಅದು ಸಮಸ್ಯೆ ಪರಿಹಾರ ಆಗದೆ ಇದ್ದಿರ್ಬೋದು, ವಿಚಿತ್ರವಾಗಿ ಆಗ್ಬಿಡ್ಬೋದು. ಸೊ ಹಣಕಾಸಿನ ವಿಚಾರದ ಬಗ್ಗೆ ಬಹಳ ಜಾಗರೂಕರಾಗಿರಿ ಕುಂಭರಾಶಿಯವರು. ಸಾಲ ಮಾಡಬೇಡಿ, ಸಾಲ ಕೊಡಬೇಡಿ, ಸಾಲ ಕೊಡಿಸ್ಬೇಡಿ, ಎಲೆಮರೆ ಕಾಯ್ತರ ಇರಿ. ಇನ್ನೊಂದೊಂದೂವರೆ ತಿಂಗಳು ಮಹಾಸೂರ್ಯಗ್ರಹಣದ ಪ್ರಭಾವ ನಿಮ್ಮ ಧನಸ್ಥಾನ, ನಿಮ್ಮ ದುಡ್ಡಿನ ಮೇಲೆ ಆಗತ್ತೆ. ಸೊ ನಿಮ್ಮ current account, SB account, FD ಎಲ್ಲದ್ರ ಮೇಲೂ, RD ಎಲ್ಲದ್ರ ಮೇಲೂ ಒಂದು ಕಣ್ಣಿಟ್ಟಿರಿ. ಎಲ್ಲಿ ದುಡ್ಡು ಸೇವ್ ಮಾಡ್ತಾ ಇದ್ದೀನಿ, ಯಾರಿಗೆ ಸಾಲ ಕೊಡ್ತಾ ಇದ್ದೀನಿ, ಯಾರ ಹತ್ರ ಸಾಲ ತಗೊಳ್ತಾ ಇದ್ದೀನಿ, ಎಲ್ಲದ್ರ ಬಗ್ಗೆ ಸಲ ಗಮನ ಇರಲಿ. ಚೆಕ್ಗಳ ಮೇಲೆ ಸಿಗ್ನೇಚರ್ ಹಾಕ್ಬೇಕಾದ್ರೆಲ್ಲ ಬಹಳ ಗಮನ ಇರಲಿ. ಅಥವಾ ಯಾರೋ ಕೊಟ್ಟಂತಹ ಚೆಕ್ಕನ್ನೇ ಆಗಲಿ, ನೀವು ಬಹಳ ಕೇರ್ಫುಲ್ ಆಗಿರಿ. ನೀವು ಎಲ್ಲಿ ಜಾಬ್ ಕೆಲಸ ಮಾಡ್ತಾ ಇದ್ದೀರೋ ಅಲ್ಲಿ ಹಣಕಾಸಿನ ವಿಚಾರವಾಗಿ ಬಹಳ ಕೇರ್ಫುಲ್ ಆಗಿರಬೇಕು, ಆಯ್ತಲ್ವಾ? ನೆಕ್ಸ್ಟ್ ಇನ್ನೊಂದು ಬಹಳ ಪ್ರಮುಖವಾದಂತಹ ಪ್ರಭಾವ ಬೀರ್ತಕ್ಕಂಥದ್ದು ಕುಟುಂಬ. ಕುಟುಂಬ ಸ್ಥಾನದಲ್ಲಿಯೇ ಗ್ರಹಣ ಆಗ್ತಾ ಇರೋದ್ರಿಂದ ಕುಂಭರಾಶಿಯವರ ಕುಟುಂಬದಲ್ಲಿ ಸ್ವಲ್ಪ ಜಗಳ ಮನಸ್ತಾಪಗಳು, ಅಲ್ಲೋಲು ಕಲ್ಲೋಲುಗಳ ತರ ಏನೇನೋ ಆಗೋಯ್ತು, ಫ್ಯಾಮಿಲಿ ಮ್ಯಾಟರ್ಸ್ ಏನೇನೋ ಆಗೋಯ್ತು ಸರ್, ನಮ್ಮ ಫ್ಯಾಮಿಲಿನಲ್ಲಿ ಏನೇನೋ ಜಗಳ, ನಂಗೆ ಸಂಬಂಧ ಇಲ್ದಿರೋ ವಿಚಾರಗಳಲ್ಲೆಲ್ಲ ಜಗಳ ಮನಸ್ತಾಪಗಳು. ನಮ್ಮ ಅಣ್ಣ ಹಿಂಗ್ ಮಾಡ್ತಾನೆ, ನಮ್ಮ ತಮ್ಮ ಹಿಂಗ್ ಮಾಡ್ತಾನೆ, ನಮ್ಮ ಅಮ್ಮ ಹಿಂಗ್ ಮಾಡ್ತಾಳೆ, ನಮ್ಮ ಅಪ್ಪ ಹಿಂಗ್ ಮಾಡ್ತಾರೆ, ನಮ್ಮ ಚಿಕ್ಕಪ್ಪ ಹಿಂಗ್ ಮಾಡ್ತಾರೆ, ನಮ್ಮ ಮಾವ ಹಿಂಗ್ ಹೇಳ್ತಾರೆ, ನಮ್ಮ ಅತ್ತೆ ಹಿಂಗ್ ಹೇಳ್ತಾರೆ, ನಂಗೆ ಗೊತ್ತೇ ಇರಲ್ಲ, ಇವತ್ತೆಲ್ಲರದು ಬಣ್ಣ ಬಯಲಾಗಿದೆ, ಹಾ ಹ್ಞೂ, ಈ ತರ ಉದ್ದುದ್ದ ಡೈಲಾಗ್ಗಳು ಖಂಡಿತವಾಗಿ ಹೊಡಿಬೇಕಾದ ಪರಿಸ್ಥಿತಿಗಳು ಕಾಣ್ತಾ ಇದೆ ನನಗೆ. ಆದ್ರಿಂದ ಅವೆಲ್ಲ ಆಗದೆ ನಾನು ಹೆದರ್ಸ್ಲಿಕ್ಕೆ ಹೇಳ್ತಾ ಇಲ್ಲ. ಬಹಳಷ್ಟು ಜನ ಓ ಹೆದರ್ಸಕ್ ಬಂದ್ಬಿಟ್ರು ಅಂತ ಅನ್ಕಂತಾರೆ. Precaution is better than cure, ಆಯ್ತಲ್ವಾ? ಎಚ್ಚರಿಕೆ ವಹಿಸ್ಕೊಂಡು ಪರಿಹಾರಗಳು ಮಾಡಿಕೊಂಡ್ರೆ ಸಮಸ್ಯೆಯನ್ನು ಅನುಭವಿಸುವ ದುಸ್ಥಿತಿ ಬರೋದಿಲ್ಲ ಅಂತ, ಆಯ್ತಲ್ವಾ? ಬೈಕೊಳ್ಳೋರಿಗೆ ಇನ್ನೇನು ಮಾಡೋಕ್ಕಾಗಲ್ಲ, ಅಪಾರ್ಥ ಮಾಡ್ಕೊಳ್ಳೋರು ಏನೂ ಆಗಲ್ಲ, ಸರಿಯಾಗಿ ಅರ್ಥ ಮಾಡ್ಕೊಳ್ಳೋರಿಗೆ ಖಂಡಿತವಾಗಿ ಅರ್ಥ ಆಗ್ತದೆ ಇದು. ಓಕೆನಾ? ಒಳ್ಳೇದಾಗ್ಲಿ. ನೆಕ್ಸ್ಟ್, ಈ ಒಂದು ಗ್ರಹಣ ನಿಮಗೆ ಇಷ್ಟು ವಿಚಾರಗಳಲ್ಲಷ್ಟೇ ಅಲ್ಲ, ಇನ್ನೂ ನಿಮ್ಮ ದೂರ ಪ್ರಯಾಣಗಳ ಮೇಲೆ, ಓ ಹೆಂಗಿದ್ರು ರಜೆ, ಏಪ್ರಿಲ್ ರಜೆ, ಮೇ ರಜೆ, ಸುತ್ತಾಡಕ್ ಹೋದ್ರೆ ಈ ಸೂರ್ಯಗ್ರಹಣದ ದುಷ್ಪ್ರಭಾವ ಬೀರಬಹುದು. ಎಚ್ಚರ, ಪ್ರಯಾಣಗಳಲ್ಲಿ ಎಚ್ಚರ. ರಕ್ಷಣೆಗಾಗಿ ನಾವು ಮಹಾಮೃತ್ಯುಂಜಯ ಹೋಮವನ್ನು ಮಾಡಿ ಈ ಒಂದು ತೇಜೋಮಣಿಯನ್ನ ಪ್ರತಿಯೊಬ್ಬರಿಗೂ ಕೊಡ್ತಾ ಇದ್ದೇವೆ. ಧಾರಣೆ ಮಾಡ್ಕೊಳ್ಳಿ. ಒಂದೊಂದೂವರೆ ತಿಂಗಳು ಏನ್ ಏಪ್ರಿಲ್ ಮೇನಲ್ಲಿ ನೀವು ಊರು ಟೂರ್ಗಳು ಹೋಗ್ತಿರಲ್ಲ, ಯಾವುದು ಸಮಸ್ಯೆ ಆಗದೆ ಇರಲಿ, ಶರೀರ ರಕ್ಷಣೆ ಆಗಿರ್ಲಿ, ಪ್ರಯಾಣದಲ್ಲಾಗ್ಲಿ ಹೋದಲ್ಲಾಗ್ಲಿ. ಸೊ ಆ ತೇಜೋಮಣಿ ನಿಮ್ಮನೆ ಮಹಾಮೃತ್ಯುಂಜಯ ಹೋಮದಲ್ಲ ಅಭಿಮಂತ್ರಿತ ತೇಜೋಮಣಿ. ಈ ವಿಡಿಯೋ ಎಂಡಲ್ಲಿ ಅದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಕೊಡ್ತಾನೆ. ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳೋರು ಸ್ಕ್ರೀನ್ ಮೇಲೆ ಇರ್ತಕ್ಕಂಥ ನಂಬರ್ಗೆ ನಿಮ್ಮ ವಿವರಗಳನ್ನು ವಾಟ್ಸಪ್ ಮಾಡ್ಕೊಳ್ಳಿ, ಆಯ್ತಲ್ವಾ? ನೆಕ್ಸ್ಟ್ ಇನ್ಯಾವ ವಿಚಾರದಲ್ಲಿ, ಟ್ರಾನ್ಸ್ಫರ್ ವಿಚಾರದಲ್ಲಿ, ಜಾಬ್ ಮಾಡ್ತಾ ಇರ್ತಕ್ಕಂಥ ಕುಂಭರಾಶಿಯವರಿಗೆ ಟ್ರಾನ್ಸ್ಫರ್ ವಿಚಾರದಲ್ಲಿ ಬಹಳ ವಿಶೇಷವಾದ ಪ್ರಭಾವವನ್ನ ಬೀರಲಿದೆ. ದಯವಿಟ್ಟು ಗಮನಿಸಿ, ಯಾರು ಕುಂಭರಾಶಿಯವರು, ಆಯ್ತಲ್ವಾ? ಇದಲ್ಲದೆ ಗ್ರಹಣ ಅಲ್ವೇ, ಆದ್ರಿಂದ ಆರೋಗ್ಯದ ವಿಚಾರದಲ್ಲಿ, ಶತ್ರುಗಳ ವಿಚಾರದಲ್ಲಿ, ಶತ್ರುಕಾಟ, ಮಾಟಮಂತ್ರ, ದೃಷ್ಟಿದೋಷ, ಇದ್ರ ಬಗ್ಗೆ ಬಹಳ ಜಾಗರೂಕತೆಯನ್ನು ವಹಿಸಬೇಕಾಗ್ತದೆ. ಗ್ರಹಣದಲ್ಲಿ ಎಲ್ಲಂದ್ರಲ್ಲಿ ಹೋದಲ್ಲಿ ಏನ್ ಸಿಕ್ಕರದ್ ತಿಂದ್ಬಿಡೋದು, ಓ ಪ್ರಯಾಣ, ಆ ಹೋಟ್ಲಲ್ಲಿ ತಿಂದ, ಇಲ್ಲಿ ತಿಂದ, ಆ ರೋಡ್ ಮೇಲೆ ಯಾವುದೋ ಒಂದು ಅಂಗಡಿಲಿ ತಿಂದ, ಎಲ್ಲೆಲ್ಲಿ ಸಿಕ್ದಲ್ಲಿ ತಿಂದ್ಬಿಟ್ಟ, ಯಾವುದೋ ಒಂದು ನೀರು ಕುಡಿದ್ಬಿಟ್ಟ, ಮಾಡಬೇಡಿ. ಆರೋಗ್ಯದ ಬಗ್ಗೆ ಗಮನ ಹರಿಸಿ. ಆ ಸೂರ್ಯಗ್ರಹಣ ನಿಮ್ಮ ಆರೋಗ್ಯವನ್ನು ಹಾಳು ಮಾಡ್ಬಿಟ್ರೆ ಕಷ್ಟ. ಹಾಗೂ ಶತ್ರುಗಳ ಬಗ್ಗೆ ಗಮನ ಹರಿಸಿ. ಈ ಸೂರ್ಯಗ್ರಹಣ ಆದ ನಂತರ ಶತ್ರುಗಳ ಸಂಖ್ಯೆಯಲ್ಲಿ ವೃದ್ಧಿ, ಶತ್ರು ಬಾಧೆಗಳು ಜಾಸ್ತಿ, ಮಾಟ ಮಂತ್ರ ಮಾಡೋರು ಅಥವಾ ತೊಂದರೆ ಸುಮ್ನೆ ತೊಂದರೆ ಕೊಡೋರು, ಕೋರ್ಟು ಕಚೇರಿ ಅಂತ ತೊಂದರೆ ಕೊಡೋರು, ನಿಮಗೆ ಎಲ್ಲಿ ಚುಚ್ಚಲಿಕ್ಕೆ ಆಗ್ತದೆ ಅಂತ ನೋಡೋರು, ಬೆನ್ನಿಗೆ ಚೂರಿ ಹಾಕ್ತಕ್ಕಂಥವ್ರು, ಈ ಸಂಖ್ಯೆ ಜಾಸ್ತಿ. ಸೊ ಇದೆಲ್ಲ ಪರಿಹಾರಕ್ಕೋಸ್ಕರ ಮಹಾಪ್ರತ್ಯಂಗಿರ ಹೋಮವನ್ನು ಸೂರ್ಯಗ್ರಹಣ ದಿವಸ ಮಾಡ್ತಿರ್ತಕ್ಕಂಥದ್ದು ಹಾಗೂ ವಿಶೇಷ ತೇಜೋಮಣಿಯನ್ನು ನಿಮಗೆ ಕೊಡೋದು. ನಿಮಗೆ ತೇಜಸ್ಸು ವೃದ್ಧಿಯಾಗಬೇಕು, ನಿಮಗೆ ರಕ್ಷಣೆ ಸಿಗಬೇಕು. ಏನು ಆ ವಿಶೇಷ ಪರಿಹಾರಗಳಪ್ಪ ಅಂತಂದ್ರೆ, ಬಹಳ ಮುಖ್ಯವಾಗಿ 8ನೇ ತಾರೀಕು ಗ್ರಹಣವಾಗ್ತದೆ ರಾತ್ರಿ. ಆದ್ರಿಂದ 9ನೇ ತಾರೀಕು ಬೆಳಗಿನ ಜಾವದಲ್ಲಿ ನೀವು ಬೆಳಗ್ಗೆ ಎದ್ದು ಸ್ನಾನವಾದ ನಂತರ ಗೋಧಿ, ಬಹಳ ಮುಖ್ಯವಾಗಿ ಗೋಧಿ 1 kg ಅಥವಾ 2 kg ಗೋಧಿಯನ್ನ ಸಪರೇಟ್ ಆಗಿ ಒಂದು ಪಾತ್ರೆಯಲ್ಲಿ ಹಾಗೂ ಇನ್ನೊಂದು ಪಾತ್ರೆಯಲ್ಲಿ ಉದ್ದಿನ ಬೇಳೆಯನ್ನ ಸಪರೇಟ್ ಆಗಿ ಉದ್ದಿನ ಬೇಳೆಯನ್ನ, ಗೋಧಿ ಹಾಗೂ ಉದ್ದಿನ ಬೇಳೆ ಸಪರೇಟ್ ಸಪರೇಟ್ ಆಗಿ ದಾನ ಮಾಡಬೇಕು. 9ನೇ ತಾರೀಕು ಬೆಳಗ್ಗೆ ಎದ್ದು ಸ್ನಾನ ಮಾಡಿಕೊಂಡು ಹತ್ರದಲ್ಲಿರುವ ಶಿವ ದೇಗುಲ, ಈಶ್ವರನ ದೇವಸ್ಥಾನ ಆದ್ರೆ ಅತ್ಯುತ್ತಮ. ಸಿಗ್ಲಿಲ್ಲ ಅಂದ್ರೆ ಯಾವ ದೇವಸ್ಥಾನ ಆದ್ರೂ ಪರವಾಗಿಲ್ಲ, ಅಲ್ಲಿ ನೀವು ಉದ್ದಿನ ಬೇಳೆಯನ್ನ ಹಾಗೂ ಗೋಧಿಯನ್ನ ಒಂದು ನೀಲಿ ಬಣ್ಣ ಅಥವಾ ಕಪ್ಪು ಬಣ್ಣದ ವಸ್ತ್ರದಲ್ಲಿ ಉದ್ದಿನ ಬೇಳೆಯನ್ನ ಹಾಗೂ ಕೆಂಪು ಬಣ್ಣದ ವಸ್ತ್ರದಲ್ಲಿ ಗೋಧಿಯನ್ನ ದಾನ ಮಾಡಿ. ಇನ್ನು ಗ್ರಹಣದ ದಿವಸ ರಾತ್ರಿ ಗ್ರಹಣ ಇರೋದ್ರಿಂದ ನಿಮ್ಮ ಬೆಳಗ್ಗೆ ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಡು, ನಿಮ್ಮ ವ್ಯಾಪಾರ ವ್ಯವಹಾರಗಳೆಲ್ಲ ಮುಗಿಸ್ಕೊಂಡು ಬಂದು ರಾತ್ರಿ ಸಮಯದಲ್ಲಿ ಕೈಕಾಲು ತೊಳ್ಕೊಂಡ್ಬಂದು ಅಥವಾ ಸ್ನಾನ ಮಾಡಿಕೊಂಡು ಒಂದು 9 ಗಂಟೆ 9:15ರಿಂದ ದೇವ್ರ ಮನೆಯಲ್ಲಿ ಒಂದು 1 ಅವರೋ 2 ಅವರೋ ಕೂತ್ಕೊಂಡು ಜಪ ಮಾಡಬಹುದು. ನೀವು ಸೂರ್ಯಗ್ರಹದ ಅಷ್ಟೋತ್ತರ ಪಠಿಸಬಹುದು, ಆದಿತ್ಯ ಹೃದಯ ಸ್ತೋತ್ರವನ್ನ ಪಠಿಸಬಹುದು, ವಿಷ್ಣು ಸಹಸ್ರನಾಮವನ್ನ ಪಠಿಸಬಹುದು, ಶಿವಾಷ್ಟೋತ್ರವನ್ನ ಪಠಿಸಬಹುದು, ಅಥವಾ ಪಂಚಾಕ್ಷರಿ ಜಪ ಓಂ ನಮಃ ಶಿವಾಯ ಅನ್ನುವಂಥ ಜಪವನ್ನ ಮಾಡಿಕೊಳ್ಳಬಹುದು. ಅತ್ಯಂತ ಉತ್ತಮ. ಇನ್ನು ರುದ್ರ ಬರತಕ್ಕಂಥವ್ರು ರುದ್ರಾಭಿಷೇಕವನ್ನ ಮನೆಯಲ್ಲೇ ಮಾಡ್ಕೊಳ್ತಕ್ಕಂಥದ್ದು ಸಹ ಅತ್ಯುತ್ತಮವಾದ ಫಲಗಳನ್ನ ಕೊಡ್ತದೆ. ಯಾಕಂದ್ರೆ ಗ್ರಹಣದ ಸಮಯದಲ್ಲಿ ಮಾಡುವಂತಹ ಜಪತಪಾದಿಗಳು ದಾನಧರ್ಮಾದಿಗಳೆಲ್ಲ 10 ಪಟ್ಟಷ್ಟು 100 ಪಟ್ಟಷ್ಟು ಪುಣ್ಯ ಕೊಡ್ತದಂತೆ. ಸೊ ಆದ್ರಿಂದ ಆ ಒಂದು ಸಂದರ್ಭವನ್ನ ಈ ತರ ದೇವತಾರಾಧನೆಗಳನ್ನ ಮಾಡಿಕೊಳ್ಳುವ ಮೂಲಕ ಸದುಪಯೋಗ ಪಡಿಸ್ಕೊಳ್ಳಿ. ಅಷ್ಟೇ ಅಲ್ಲ, ಬಹು ವಿಶೇಷವಾಗಿ ಅಮಾವಾಸ್ಯೆ ಪರ್ವಕಾಲ 8ನೇ ತಾರೀಕು ಆ ಸೂರ್ಯಗ್ರಹಣದ ದಿವಸವೇ ನಾವು ಮಹಾಸೂರ್ಯಗ್ರಹಣ ಶಾಂತಿ ಹೋಮವನ್ನ ಮಾಡ್ತಾ ಇದ್ದೇವೆ. ಅಷ್ಟೇ ಅಲ್ಲ, ನಿಮ್ಮೆಲ್ಲರ ಶತ್ರು ಬಾಧೆ, ಮಾಟಮಂತ್ರ, ದೃಷ್ಟಿದೋಷ ಇದನ್ನೆಲ್ಲ ಒಡೆದಾಕ್ಬೇಕು, ಸದೆ ಬಡಿಬೇಕು.
ಎಲ್ಲ ಶತ್ರುಬಾಧೆಗಳ ಪರಿಹಾರ ಮಾಡಬೇಕು ಅಂದ್ರೆ ಒಂದು ಅಮಾವಾಸ್ಯೆ ಬಹಳ ವಿಶೇಷ, ಜೊತೆಗೆ ಗ್ರಹಣನೂ ಇರೋದ್ರಿಂದ ಇನ್ನೂ ಡಬಲ್ ವಿಶೇಷ ಅವತ್ತು. ಸೊ ಆದ್ರಿಂದ ಅವತ್ತಿನ ದಿವಸ ನಾವು ಮಹಾಪ್ರತ್ಯಂಗಿರಾ ಹೋಮವನ್ನು ಮಾಡ್ತಾ ಇದ್ದೇವೆ. ಮಹಾಪ್ರತ್ಯಂಗಿರಾ ಹೋಮ, ಮಹಾ ಸೂರ್ಯಗ್ರಹಣ ಶಾಂತಿ ಹೋಮ, ಅದ್ರ ಜೊತೆಗೆ ನಿಮ್ಮ ಆರೋಗ್ಯ ಬಾಧೆಗಳು, ಅಪಮೃತ್ಯು ಪೀಡೆಗಳ ಪರಿಹಾರಕ್ಕೆ ಮಹಾಮೃತ್ಯುಂಜಯ ಹೋಮ, ಇದೆಲ್ಲ ಮಾಡ್ಲಿಕ್ಕೆ ಗ್ರಹಣದ ದಿವಸ ಬಹಳ ಪವರ್ಫುಲ್ ಆಗಿರತಕ್ಕಂಥ ದಿವಸ. ಸೊ ಅದನ್ನ ಅವತ್ತೇ ಮಾಡ್ತಾ ಇದ್ದೇವೆ. ಅವಿವಾಹಿತರಿಗೆ ವಿವಾಹ ಸಿದ್ಧಿಯಾಗಬೇಕು, ವಿವಾಹಿತರಿಗೆ ಅನ್ಯೋನ್ಯ ಸುಖ ದಾಂಪತ್ಯ ಜೀವನ ಸಿಗಬೇಕು ಅಂತ ಸ್ವಯಂವರ ಪಾರ್ವತಿ ಹೋಮ, ನಿಮ್ಮೆಲ್ಲರ ಗುರುದೋಷಗಳ ಪರಿಹಾರಕ್ಕೆ ಗುರುಶಾಂತಿ ಹೋಮ, ಆ ಶನಿ ಪೀಡೆಗಳ ಪರಿಹಾರಕ್ಕೆ ಶನಿ ಶಾಂತಿ ಹೋಮ, ಅಷ್ಟಮ ಶನಿ, ಪಂಚಮ ಶನಿ, ಸಾಡೆ ಸಾತಿ, ಅರ್ಧಾಷ್ಟಮ ಯಾವುದೇ ಇದ್ರೂ ಪರಿಹಾರವಾಗಬೇಕು, ಶನಿ ಶಾಂತಿ ಹೋಮ, ನವಗ್ರಹ ಶಾಂತಿ ಹೋಮಗಳನ್ನೇ ಮಾಡ್ತಾ ಇದ್ದೇವೆ. ಅಷ್ಟೇ ಅಲ್ಲ, ಈ ಮಹಾಸೂರ್ಯಗ್ರಹಣದ ಒಂದು ಅಶುಭ ಫಲಗಳನ್ನು ನಿವಾರಣೆ ಮಾಡಿಕೊಂಡು ಶುಭ ಫಲಗಳನ್ನು ಪ್ರಾಪ್ತಿ ಮಾಡ್ಕೊಳ್ಳೋಕ್ಕೋಸ್ಕರ ನಿಮಗೆ ಯಾವುದೇ ಅಶುಭ ಫಲ ಇರಲಿ ಅದು ನಿವಾರಣೆ ಆಗಬೇಕು, ಯಾವುದೇ ಶುಭ ಫಲ ಇರಲಿ ಅದು ತಕ್ಷಣ ನಿಮಗೆ ಸಿಗುವಂತಾಗಬೇಕು, ವಿಚಿತ್ರ ಫಲಗಳೆಲ್ಲ ಪರಿಹಾರವಾಗಿ ಶುಭ ಫಲಗಳೇ ನಿಮಗೆ ಸಿಗಬೇಕು ಅನ್ನುವ ಕಾರಣಕ್ಕೆ ಮಹಾಸೂರ್ಯಗ್ರಹಣ ಶಾಂತಿ ಹೋಮವನ್ನು ಮಾಡಿ ವಿಶೇಷವಾದಂಥ ಈ ಒಂದು ತೇಜೋಮಣಿ ಅನ್ನುವಂಥ ಈ ಒಂದು ಮಣಿಯ ಒರಿಜಿನಲ್ ಉಪರತ್ನ ಇದು. ಈ ಒಂದು ತೇಜೋಮಣಿಯನ್ನ ನಿಮಗೆಲ್ಲರಿಗೂ ಸಹ ನಾವು ಸಂಕಲ್ಪ ಸೇವಾ ಪ್ರಸಾದ ಸ್ವರೂಪವಾಗಿ ಕಳಿಸ್ಕೊಡ್ತಾ ಇದ್ದೇವೆ. ಈ ಒಂದು ಮಣಿಯನ್ನ ನೀವೆಲ್ಲರೂ ಸಹ ಧಾರಣೆ ಮಾಡಬಹುದು, ನಿಮ್ಮಲ್ಲೇ ಇಟ್ಕೊಳ್ಬಹುದು. ಯಾಕಂದ್ರೆ ಗ್ರಹಣ ಮಹಾಸೂರ್ಯಗ್ರಹಣದಂದು ಅಭಿಮಂತ್ರಣೆ ಮಾಡಿದಂಥ ವಿಶೇಷವಾದ ತೇಜೋಮಣಿ ಇದು, ಆಯ್ತಲ್ವಾ? ಒರಿಜಿನಲ್ ತೇಜೋಮಣಿಯನ್ನ ನೀವೆಲ್ಲರೂ ಸಹ ಮಹಾಸೂರ್ಯಗ್ರಹಣದಂದು ಅಭಿಮಂತ್ರತೆ ಮಾಡಿರತಕ್ಕಂಥದ್ದಾದ್ರಿಂದ ಇದನ್ನ ಧಾರಣೆ ಮಾಡ್ಕೊಳ್ಳಿ. ಕನಿಷ್ಠ ಒಂದು 28 ದಿನಗಳ ಕಾಲ ಇದನ್ನ ಧಾರಣೆ ಮಾಡ್ಕೊಳ್ಳಿ. ನಂತರ ದೇವ್ರ ಮನೆಯಲ್ಲೋ ಅಥವಾ ನಿಮ್ಮ ಒಂದು ಕಾರ್ಯಕ್ಷೇತ್ರದಲ್ಲಿ ಇಟ್ಕೊಳ್ಳಿ. ಎಲ್ಲೇ ನಿಮಗೆ ಸಮಸ್ಯೆ ಆಗತ್ತೆ, ನಿಮ್ಮ ತೇಜಸ್ಸಿಗೆ ಭಂಗವಾಗ್ತದೆ, ನಿಮ್ಮ ಓವರಾಲ್ ನಿಮ್ಮ ಡೆವಲಪ್ಮೆಂಟ್ಗೆ ಸಮಸ್ಯೆ ಆಗ್ತಾ ಇದೆ, ನಿಮಗೆ ಏನೇ ರೀತಿಯ ಸಮಸ್ಯೆ, ಆರೋಗ್ಯ ಬಾಧೆ ಇರಲಿ, ಏನೇ ಇರಲಿ, ಇದು ನಿಮಗೆ ಅನುಕೂಲ ಮಾಡಿಕೊಡ್ತದೆ, ಆಯ್ತಲ್ವಾ? ನಿಮ್ಮ ಮುಖದಲ್ಲಿ ತೇಜಸ್ಸನ್ನು ಅಭಿವೃದ್ಧಿ ಮಾಡಿಕೊಟ್ಟು ಶತ್ರು ಬಾಧೆಗಳನ್ನ ಪರಿಹಾರ ಮಾಡಿಕೊಟ್ಟು ನಿಮಗೆ ಉತ್ತರೋತ್ತರ ಅಭಿವೃದ್ಧಿ ಮಾಡಲಿಕ್ಕೆ ಖಂಡಿತ ಅನುಕೂಲವಾಗುವಂತಹ ಮಣಿ. ಆದ್ರಿಂದ ವಿಶೇಷವಾಗಿ ಈ ಮಣಿಯನ್ನ ನಾನು ಎಲ್ಲಿ ಈ ವಿಡಿಯೋನ ಮಾಡ್ತಾ ಇದ್ದೇನಲ್ಲ, ಅಮ್ಮನವರ ಸನ್ನಿಧಾನ, ಮರಕದ ಶ್ರೀ ದುರ್ಗಾ ಪರಮೇಶ್ವರಿ ಅಮ್ಮನವರ ಸನ್ನಿಧಾನದಲ್ಲಿ ವಿಶೇಷವಾಗಿ ಈ ಒಂದು ಮಣಿಯನ್ನ ಇರಿಸಿ ಅಭಿಮಂತ್ರಣೆ ಮಾಡಿಸಿ ಪೂಜೆ ಮಾಡಿಸಿ ಇಲ್ಲಿ ಅಮ್ಮನವರ ಒಂದು ಅಭಿಷೇಕದ ತೀರ್ಥವನ್ನ ಹಾಕಿಸಿಕೊಂಡು ನಂತರ ಇದನ್ನು ನಾವು ತೆಗೆದುಕೊಂಡು ಬರ್ತಾ ಇದ್ದೇವೆ. ನಮ್ಮ ಯಾಗಶಾಲೆಯಲ್ಲಿ ಸೂರ್ಯಗ್ರಹಣದ ದಿವಸ ಮತ್ತೆ ಪುನಃ ಆ ಗ್ರಹಣ ಶಾಂತಿ ಹೋಮ ಹಾಗೂ ಈಗ ಹೇಳಿದಂತಹ ಎಲ್ಲ ಹೋಮಗಳಲ್ಲಿ ಮಹಾಪ್ರತ್ಯಂಗಿರ ಹೋಮ, ಅದೇ ರೀತಿಯಲ್ಲಿ ಮಹಾಮೃತ್ಯುಂಜಯ ಹೋಮ, ಸೂರ್ಯಗ್ರಹಣ ಶಾಂತಿ ಹೋಮ, ಸ್ವಯಂವರ ಪಾರ್ವತಿ ಹೋಮ, ಗುರುಶಾಂತಿ ಶನಿಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮಗಳಲ್ಲಿ ಈ ತೇಜೋಮಣಿಯನ್ನ ಇಟ್ಟು ಅಭಿಮಂತ್ರಣೆ ಮಾಡಿ ಎನರ್ಜೈಸ್ ಮಾಡಿ ನಿಮಗೆ ಕಳಿಸ್ಕೊಡ್ತಾ ಇದ್ದೇವೆ. ಆದ್ರಿಂದ ದಯವಿಟ್ಟು ಪ್ರತಿಯೊಬ್ಬರೂ ಸಹ ಈ ವಿಡಿಯೋ ನೋಡ್ತಾ ಇರ್ತಕ್ಕಂಥವ್ರು ಈ ಒಂದು ಹೋಮಗಳಿಗೆ ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ. ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರ್ತಕ್ಕಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ ಹಾಗೂ ನಿಮ್ಮ ವಿಳಾಸಗಳನ್ನ ವಾಟ್ಸಪ್ ಮಾಡ್ಕೊಳ್ಳಿ.
8ನೇ ತಾರೀಕು ಬೆಳಗ್ಗೆ ಲೈವ್ ಅಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗುತ್ತೆ. ಎಲ್ಲಾ ಹೋಮಗಳನ್ನು ಲೈವ್ ನೋಡ್ತೀರಾ. ಪ್ರಸಾದ, ಈ ತೇಜೋಮಣಿ ಪ್ರಸಾದ, ಅಭಿಮಂತ್ರಿತ ತೇಜೋಮಣಿ ಪ್ರಸಾದವನ್ನ ಮಹಾಸೂರ್ಯಗ್ರಹಣ ಶಾಂತಿ ಹೋಮದಲ್ಲಿ ಅಭಿಮಂತ್ರಿತ ಈ ಒಂದು ತೇಜೋಮಣಿ ಪ್ರಸಾದವನ್ನು ನಿಮಗೆಲ್ಲರಿಗೂ ಸಹ ಎಲ್ಲ ಹೋಮಗಳ ಭಸ್ಮ, ಕುಂಕುಮಾರ್ಚನೆ, ಕುಂಕುಮ ಪ್ರಸಾದ ಸಹಿತ ಈ ಒಂದು ತೇಜೋಮಣಿಯ ವನ್ನ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ಕಳುಹಿಸಿಕೊಡಲಾಗ್ತದೆ. ಸೊ ದಯವಿಟ್ಟು ಸ್ಕ್ರೀನ್ ಮೇಲೆ ಇರ್ತಕ್ಕಂಥ ನಂಬರ್ಗೆ ಬೇಗ ನಿಮ್ಮ ವಿವರಗಳನ್ನ ವಾಟ್ಸಪ್ ಮಾಡ್ಕೊಳ್ಳಿ. ವೀಕ್ಷಕರೇ, ಈ ವಿಡಿಯೋ ಮಹಾಸೂರ್ಯಗ್ರಹಣದ ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ಈ ವಿಡಿಯೋ.